ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಈ ಗ್ರೇಟರ್ ಬೆಂಗಳೂರು ಬಿಲ್ ಅನ್ನು ತಂದಿದ್ದಾರೆ ನನಗನ್ಸ್ತೈತೆ ಡಿ ಕೆ ಶಿವಕುಮಾರ್ ಅವರ ತಂದೆ ಕೆಂಪೇಗೌಡರು ದೊಡ್ಡ ಕೆಂಪೇಗೌಡರ ಚಿಕ್ಕ ಕೆಂಪೇಗೌಡರು ಹೇಳಯ್ಯ ನೀನ್ ಕರೆಕ್ಟಾಗಿ ಗೊತ್ತು ಹಾ ಅವ್ರ ತಾತ ಚಿಕ್ಕ ಕೆಂಪೇಗೌಡ ಅವ್ರ ಮುತ್ತಾತ ದೊಡ್ಡ ಕೆಂಪೇಗೌಡ ಇವ್ರ ತಂದೆ ಕೆಂಪೇಗೌಡರು ಅಂತ ಕೆಂಪೇಗೌಡರ ಹೆಸರನ್ನ ಇಟ್ಕೊಂಡಿರೋ ಇವ್ರ ತಂದೆಯವರು ಅವ್ರ ಮಗನಾಗಿ ಅಂತ ವಂಶಕ್ಕೆ ಸೇರಿದವರು ನಾನು ಯಾವುದೋ ಒಂದು ಆರ್ಟಿಕಲ್ ನೋಡ್ತಾ ಇದ್ದೆ ಅದರಲ್ಲಿ ಅವ್ರ ತಂದೆಯವ್ರದ್ದು ಬರೆದಿದ್ರು ಗನ್ ಹಿಡ್ಕೊಂಡು ಫಾರೆಸ್ಟ್ಗೆ ಹೋಗೋರಂತೆ ಅಂದರೆ ಊರಲ್ಲಿ ಒಂದು ಗತ್ತು ಅಂಥ ಅವರ ಮಗನಾಗಿ ಹ ಅಂಥವರ ಮಗನಾಗಿ ಈ ಕೆಂಪೇಗೌಡರ ಕಟ್ಟಿದಂಥ ಒಂದು ನಾಡನ್ನು ಛಿದ್ರ ಛಿದ್ರ ಅಂತ ಒಂದು ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ ನನಗೆ ಅನಿಸುತ್ತೆ ಎಂತ ದುರ್ದೈವ ಬಂದ್ಬಿಡ್ತು ನಮಗೆ ಅಂತ ದುರ್ವಿಧಿಯೇ ದುರ್ವಿಧಿಯೇ ಕೆಂಪೇಗೌಡರು ನಾಲ್ಕು ಗೋಪುರಗಳನ್ನು ಕಟ್ಟಿದ್ರು ನಾಲ್ಕು ಗೋಪುರಗಳನ್ನು ಕಟ್ಟಿದ್ರು ಬೆಂಗಳೂರು ಒಟ್ಟಾಗಿರ್ಬೇಕು ಅಂತ ನಾಲ್ಕು ಗೋಪುರಗಳ ಆ ಮಾನಸಿಕ ಅವರದ ಸ್ಥಿತಿ ಏನಿದೆ ಈ ನಾಲ್ಕು ಗೋಪುರಗಳ ಒಳಗಡೆ ಬೆಂಗಳೂರು ಬೆಳಿಬೇಕು ಅನ್ನೋದು ಸುಮಾರು ಇಪ್ಪತ್ತು ಒಂದು ಇಪ್ಪತ್ತೊಂದು ಗೊತ್ತಿಲ್ಲ ಇಪ್ಪತ್ತೊಂದು ಪೇಟೆಗಳನ್ನು ಕಟ್ಟಿದ್ರು ಮೂವತ್ತಾರು ಪೇಟೆ ತಿಗಳ್ರಪೇಟೆ ಬಳೆಪೇಟೆ ಸುಲ್ತಾನ್ ಪೇಟೆ ಎಲ್ಲ ಎಲ್ಲರನ್ನೂ ಈ ಬೆಂಗಳೂರಲ್ಲೇ ಇರಬೇಕು ಅಂತ ಮಾಡಿದ್ರು ಅಂದರೆ ಅವ್ರ ಉದ್ದೇಶ ಬೆಂಗಳೂರು ಈ ಒಟ್ಟಾಗಿರ್ಬೇಕು ಅನ್ನೋದು ಉದ್ದೇಶ ಇವತ್ತು ಆ ಉದ್ದೇಶಕ್ಕೆ ಒಂಥರ ಕೊಡ್ಲಿಪೆಟ್ಟನ್ನ ಕೊಟ್ಟಿದ್ದಾರೆ ಬೆಂಗಳೂರು ವಿಭಾಗ ಮಾಡಿದ್ರೆ ಏನು ಪ್ರಾಬ್ಲಮ್ಮು ಹಿಂದೆ ನಾನು ಎರಡು ಸಾವಿರದ ಆರರಲ್ಲಿ ಹೆಲ್ತ್ ಮಿನಿಸ್ಟರ್ ಆಗಿದ್ದೆ ಆಗ ಬೆಂಗಳೂರು ಇನ್ಚಾರ್ಜ್ ಆಗಿದ್ದೆ ಮಿನಿಸ್ಟ್ರಾಗಿದ್ದೆ ಅವರು ಮುಖ್ಯಮಂತ್ರಿ ಆಗ ಬೆಂಗಳೂರನ್ನು ಗ್ರೇಟರ್ ಇದ್ರ ಬೆಂಗಳೂರು ಮಾಡಿದ್ರಿ ಬೃಹತ್ ಬೆಂಗಳೂರು ಮಹಾನಗರ ಯಾಕೆ ಮಾಡಿದ್ರಿ ಅಂದರೆ ಇಲ್ಲಿನ ಸಂಖ್ಯೆ ಏನಿತ್ತು ಸಂಖ್ಯೆ ನಮ್ಮ ಕನ್ನಡಿಗರು ಮೈನಸ್ ಆಗ್ತಾ ಇದ್ರಿ ದಿನನಿತ್ಯ ಕನ್ನಡಿಗರ ಸಂಖ್ಯೆ ಕಡಿಮೆ ಆಗ್ತಾ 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 ಅನ್ಸಕ್ ಶುರುವಾಯ್ತು ಎಲ್ಲಿ ಏನೋ ಹೆಚ್ಚು ಕಮ್ಮಿ ಆದರೆ ಆಡಳಿತ ಪ್ರದೇಶ ಮಾಡ್ಬಿಡ್ತಾರೋ ಆ ಭಯದಿಂದ ನಾವೇನ್ ಮಾಡಿದ್ರಿ ಹೊರಗಡೆ ಇರುವಂತ ಹಳ್ಳಿಗಳನ್ನೆಲ್ಲ ಇದಕ್ಕೆ ಹೊರಗಡೆ ಏನಿತ್ತು ಕನ್ನಡಿಗರು ಇವತ್ತು ನಮ್ಮ ಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಎಂಟೈರ್ ಈ ಎಲ್ಲ ಬೆಲ್ಟುನು ಇರ್ಬೋದು ಆಲ್ಸೂರ್ ಇರ್ಬೋದು ಚಿಕ್ಕ ಚಿಕ್ಕಪೇಟೆ ಇರ್ಬೋದು ಚಾಮರಾಜಪೇಟೆ ಇರ್ಬೋದು ಗಾಂಧಿನಗರ ಇರ್ಬೋದು ಇದೆಲ್ಲ ಕನ್ನಡಿಗರಿದ್ದಂಥದ್ದು ಯಾವುದೋ ಕಾರಣಕ್ಕೆ ಮಾರ್ಬಿಟ್ಟು ಆಚೆ ಹೋಗ್ತಾನೆ ಇದ್ದಾರೆ ಹೊರ್ಗಡೆ ಹೋಗ್ತಾನೆ ಇದಾರೆ ಅಂದರೆ ಊರಿಂದ ಹೊರ್ಗಡೆ ಆಗ್ತಾರಲ್ಲ ಹಂಗ ಹೋಗ್ತಾನೆ ಇದ್ದೀರಿ ಹೊರಗಡೆ ಇವತ್ತು ಕನ್ನಡಿಗರ ಸಂಖ್ಯೆ ಕಡಿಮೆ ಆಯಿತು ಅಂತ ನಾವು ದೊಡ್ಡದು ಮಾಡಿದ್ರಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇವತ್ತು ನೀವು ಭಾಗ ಮಾಡಿದಿರಲ್ಲ ಐದು ಭಾಗನೋ ಆರು ಭಾಗನೋ ಎಷ್ಟು ಭಾಗ ಮಾಡ್ತಿರೋ ಗೊತ್ತಿಲ್ಲ ನೀವು ಬೆಂಗಳೂರು ಈಸ್ಟ್ನ ಹೆಂಗೆ ಅಂತೀರ ಕನ್ನಡಿಗ ಕನ್ನಡ ಎಲ್ಲೂ ಉಳಿತೈತಿ ಈಸ್ಟಲ್ಲಿ ಹೇಳಿ ಹೆಂಗ್ ಹೆಂಗ್ ಕನ್ನಡ ಉಳಿಯಕ್ಕೆ ಸಾಧ್ಯ ಉಳಿಯಕ್ಕೆ ಸಾಧ್ಯನೇ ಇಲ್ಲ ಒಂದೊಂದೇ ನಾವು ಕಳ್ಕೊಬೇಕಾಗ್ತತೆ ಕನ್ನಡಕ್ಕೆ ಧಕ್ಕೆ ಬರುತ್ತೆ ಮೂಲತಃ ಇದು ಕನ್ನಡಕ್ಕೆ ಧಕ್ಕೆ ಬರುತ್ತೆ ಕನ್ನಡದ ವಿಚಾರಗಳಿಗೆ ಧಕ್ಕೆ ಬರುತ್ತೆ ಕನ್ನಡದ ಮೇಯರ್ಗಳಾಗಲ್ಲ ದಿನ ಎಲ್ಲ ಕನ್ನಡದವರೇ ಆಗಿರೋದು ಅನಪ್ಪ ಇಷ್ಟು ದಿನ ಆಗಿರೋರೆಲ್ಲ ಕನ್ನಡದವರೇ ಮುಂದೆ ಯಾರ್ಯಾರಾಗುತ್ತೋ ತಡಿಯಾಗತ್ತ ನೀವು ಡೆಮಾಕ್ರೆಸಿಯಲ್ಲಿ ಗೌತಮ್ ಅಂತ ರಾಜಸ್ಥಾನ ಗೌತಮ್ ಅಂತ ರಾಜಸ್ಥಾನ ಅವ್ರನ್ನ ತಾವೇ ಮೇಯರ್ ಮಾಡಿ ಹೌದು ಗೌತಮ್ ಅವರು ಅವ್ರ ತಂದೆನೂ ಇಲ್ಲೇ ಇರೋದು ಇವನು ಇಲ್ಲೇ ಹುಟ್ಟಿರೋದು ಬಳ್ಳಾರಿ ಮೂಲಕ ಅವರೇನಲ್ಲ ಬೇರೆಯವ್ರಲ್ಲ ಸನ್ಮಾನ್ಯ ಅಧ್ಯಕ್ಷರೇ ನೀವು ಬೇಡದಾಗ ಹಂಗ ಈ ಗ್ರೇಟರ್ ಬೆಂಗಳೂರು ಮಾಡೋದ್ರಿಂದ ಈ ಗ್ರೇಟರ್ ಬೆಂಗಳೂರು ಮಾಡೋದ್ರಿಂದ ಅಭಿವೃದ್ಧಿ ಹಿನ್ನಡೆ ಆಗುತ್ತೆ ನೀವು ನೋಡಿ ಪೂ ಪೂರ್ವದಲ್ಲೆಲ್ಲ ಐ ಟಿ ಬಿ ಟಿ ಇದೆ ಈ ಕಡೆ ಪಶ್ಚಿಮಕ್ಕೆ ಬಂದರೆ ಏನೂ ಇಲ್ಲ ಆದಾಯ ಬರಲ್ಲ ದಕ್ಷಿಣಕ್ಕೂ ಆದಾಯ ಬರಲ್ಲ ಉತ್ತರದಲ್ಲಿ ಮತ್ತೆ ಆದಾಯ ಬರ್ಬೋದು ಸಮನಾಗಿರ್ಬೋದು ಅಲ್ಲಿ ಅವಾಗ ನೀವು ಈ ಹಣವನ್ನು ಹೆಂಗೆ ಹಂಚ್ತೀರಾ ಈ ಕೇಂದ್ರ ಸರ್ಕಾರ ಮಾಡ್ತಾ ಇದ್ದಾರಲ್ಲ ನೀವೆಲ್ಲ ಹೇಳ್ತೀರಲ್ಲ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಹಂಗೆ ಶುರು ಮಾಡ್ಬೇಕಾ ಬೆಂಗಳೂರಲ್ಲೂ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ದಿನನಿತ್ಯ ಇದೆ ಕೇಳ್ಬೇಕು ನಾವು ನಮ್ಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತ ಕೇಳಬೇಕು ಜವಾಬ್ದಾರಿ ಹೇಗೆ ಯಾಕೆ ತಗೊಂತಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ಸೆಮೆಂಟ್ ರಾಜೀವ್ ಗಾಂಧಿ ತಂದಂತ ಸೆವೆಂಟಿ ಫೋರ್ ಅಮೆಂಡ್ಮೆಂಟ್ ಏನಿದೆ ಅದನ್ನು ಮೂಲತಃ ವೈಲೇಟ್ ಮಾಡ್ತಾ ಇದ್ದೀರಾ ಈಗ ಆಶಯ ಏನಿತ್ತು ಯಾರು ಚುನಾಯಿತ ಪ್ರತಿನಿಧಿ ಇರ್ತಾನೆ ಆ ಮೇಯರ್ ಇರ್ತಾನೆ ಅವನೇ ಸುಪ್ರೀಂ ಇರ್ಬೇಕಾಯ್ತು ಇಲ್ಲಿಲ್ಲ ನಮ್ಮ ಡಿ ಕೆ ಶಿವಕುಮಾರ್ ಅವರು ಸುಪ್ರೀಮ್ ಮುಖ್ಯಮಂತ್ರಿಗಳು ಸುಪ್ರೀಂ ಯಾಕಂದ್ರೆ ಮುಖ್ಯಮಂತ್ರಿ ಬರಂಗೇ ಇಲ್ಲ ಈಗ ನೋಡ್ತಾ ಇದ್ದೀರಲ್ಲ ನಮ್ದು ಕಾರ್ಪೊರೇಷನ್ ಸಭೆ ಇದೆ ಏನಪ್ಪ ವರ್ಷಕ್ಕೆ ಒಂದು ಸಭೆ ಮಾಡಬೇಕು ಯಾವುದದು ಎಂ ಪಿ ಸಿ ಎಂ ವರ್ಷಕ್ಕೆ ಸಿ ಸಭೆ ಮಾಡ್ಬೋದು ಇದುವರೆಗೂ ಒಬ್ಬರು ಮಾಡೇ ಇಲ್ಲ ಒಂದು ದಿನ ಮಾಡಿಲ್ಲ ಅದನ್ನೇ ಮಾಡೋಕ್ಕಾಗಲ್ಲ ಅಂದರೆ ಮುಖ್ಯಮಂತ್ರಿ ತಿಂಗಳಿಗೊಂದ್ಸರಿ ಎರಡು ಸರಿ ಏನು ಮೀಟಿಂಗ್ ಮಾಡ್ತಾರೆ ಮಾಡಿಲ್ಲ ಇದುವರೆಗೂ ಯಾವ ಮುಖ್ಯಮಂತ್ರಿನು ಮಾಡಿಲ್ಲ ಮುಖ್ಯಮಂತ್ರಿಗೆ ಅದರದೇ ಆದಂತ ಕೆಲಸ ಕಾರ್ಯಗಳು ಇರ್ತದೆ ದಿನನಿತ್ಯ ಎಮ್ ಎಲ್ ಎ ನೋಡಬೇಕು ಅಧಿಕಾರ ನೋಡಬೇಕು ಕಾನೂನು ಸುವ್ಯವಸ್ಥೆ ನೋಡಬೇಕು ದಿನನಿತ್ಯ ಸಾವಿರಾರು ಜನ ನೋಡ್ತಾರೆ ಮೀಟಿಂಗ್ ಎಲ್ಲ ಅವಕಾಶ ಇದೆ ಇರೋದನ್ನೇ ಮಾಡ್ತಾ ಇಲ್ಲ ಅವರು ಇರೋದನ್ನೇ ಮಾಡ್ತಾ ಇಲ್ಲ ಅವರು ಅದರಲ್ಲಿ ಬರೆದಿದ್ದಾರೆ ಡಿ ಕೆ ಕುಮಾರ್ ಅವರು ಅವ್ರು ಬೇಕು ಅಂತ ಬರ್ಕಂಡಿದ್ದಾರೆ ಇಲ್ಲ ಅಂದ್ರೆ ಡಿ ಕೆ ಕುಮಾರ್ ಅವರೇ ಏನೋ ಅಧ್ಯಕ್ಷತೆ ವಹಿಸ್ಬೇಕು ಅಂತ ಬರೆದ್ಬಿಟ್ಟವ್ರೆ ಕ್ಲೀನ್ ಆಗಿ ಬರ್ದವ್ರೆ ಆಮೇಲೆ ಇನ್ನೊಂದು ಬಹಳ ಸುಂದರವಾಗಿ ಹೇಳಿದ್ರು ಒಬ್ಬ ಕಾರ್ಪೊರ ಒಬ್ಬ ಕಮಿಷನರ್ ಐ ಎ ಎಸ್ ಒಬ್ಬ ಕಮಿಷನರ್ ಐ ಎ ಎಸ್ ಅವರು ಒಂದು ಕಾರ್ಪೊರೇಷನ್ ನಡೆಸೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ ಯೋಗ್ಯತೆ ಇಲ್ಲ ಅವ್ರ ಕೆಪಾಸಿಟಿ ಇಲ್ಲ ಅದೇ ಐ ಎ ಎಸ್ ಅದೇ ಐ ಎ ಎಸ್ ಪರಮೇಶ್ವರ್ ಅವರು ಅದೇ ಐ ಎ ಎಸ್ ಇಲ್ಲಿ ಚೀಫ್ ಸೆಕ್ರೆಟರಿಯಾಗಿ ಕೂತ್ಕೊಂಡು ಏಳು ಕೋಟಿ ಜನ ನೋಡ್ಕೊಂತಾರೆ ಅದೇ ಎಸ್ ಅದೇ ಪಾಸು ಅವರನ್ನು ಈ ಕಾರ್ಪೊರೇಷನ್ ಕಮಿಷನರು ಕಾಪಿ ಹೊಡೆದು ಪಾಸ್ ಹಾಂ ಕಾಪಿ ಹೊಡೆದು ಪಾಸ್ ಮಾಡಬಂದವರ ಸಾರಿ ಕಾಪಿ ಹೊಡೆದು ಪಾಸ್ ಮಾಡಿ ಬಂದವರ ಕೆಪಿ ಅಲ್ಲ ಅಲ್ಲಿ ಯು ಪಿ ಎಸ್ ಓ ಕೆ ಪಿ ಎಸ್ ಸಿ ಈ ಕಾರ್ಪೊರೇಷನ್ ಕಮಿಷನರ್ ಕೆ ಪಿ ಎಸ್ ಸಿ ಚೀಫ್ ಚೀಫ್ ಇದಾರಲ್ಲ ಅವರು ಯು ಪಿ ಎಸ್ ಸಿ